ಸಾರಿಗೆ ನಿಗಮ ಸಿಬ್ಬಂದಿಯಿಂದ ಶಕ್ತಿ ಯೋಜನೆಯ ದುರುಪಯೋಗ ಆಗ್ತಾ ಇದೆ ಅನ್ನುವಂಥ ಅನುಮಾನ. ಈಗ ಮಹಿಳಾ ಪ್ರಯಾಣಿಕರು ಇಲ್ಲದಿದ್ರೂ ಕೂಡ ಮನ ಬಂದಂತೆ ಟಿಕೆಟ್ ವಿತರಣೆ ಮಾಡಲಾಗಿದೆ. ಮಹಿಳೆಯರ ಓಡಾಟಕ್ಕಿಂತ ಹೆಚ್ಚಿನ ಸಂಖ್ಯೆ ಟಿಕೆಟ್ ವಿತರಣೆ ಆಗಿದೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ರೂಲ್ಸ್ ಬ್ರೇಕ್ ಮಾಡೋ ನಿರ್ವಾಹಕರ ವಿರುದ್ಧ ಕಠಿಣ ಕ್ರಮದ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಈಗ ಮುಂದಾಗ್ತಾ ಇರುವಂಥದ್ದು. ಸಾರಿಗೆ ನಿಗಮ ಸಿಬ್ಬಂದಿಯಿಂದ ಆಗಿರುವಂಥ ಎಡವಟ್ಟು ಇದು. ಎಡವಟ್ಟು ಅಥವಾ ಬೇಕಂತಲೇ ಮಾಡಿದಾರ ಗೊತ್ತಿಲ್ಲ. ಮಹಿಳಾ ಪ್ರಯಾಣಿಕರು ಇಲ್ಲದಿದ್ರೂ ಕೂಡ ಮನ ಬಂದಂತೆ ಟಿಕೆಟ್ ಹಂಚಿಕೆ ಮಾಡುವಂಥದ್ದು, ಟಿಕೆಟ್ ವಿತರಣೆ ಮಾಡುವಂಥ ಆರೋಪ ಈಗ ಇವರ ಮೇಲೆ ಕೇಳಿ ಬರ್ತಾ ಇದೆ. ಈ ರೀತಿಯಾಗಿ ಯಾಕೆ ಮಾಡಿದ್ರು ಗೊತ್ತಿಲ್ಲ. ಮಹಿಳೆಯರ ಓಡಾಟಕ್ಕಿಂತ ಹೆಚ್ಚಿನ ಸಂಖ್ಯೆ ಟಿಕೆಟ್ ವಿತರಣೆ ಮಾಡಿದ್ದಾರೆ ಅನ್ನುವಂಥ ಬಹಳ ಗಂಭೀರ ಆರೋಪ ಇದೆ. ಸುಮ್ಮನೆ ಟಿಕೆಟ್ ವಿತರಣೆ ಮಾಡಿದ್ದಾರೆ ಅನ್ನುವಂಥ ಆರೋಪದ ಬೆನ್ನಲ್ಲೇ ಈಗ ಸಾರಿಗೆ ನಿಗಮ ಎಚ್ಚೆತ್ತುಕೊಂಡಿರುವಂಥದ್ದು. ತಪ್ಪು ಮಾಡುವಂಥ ಕಂಡಕ್ಟರ್ಗಳು ಕಟ್ಟಬೇಕಾಗತ್ತೆ ದೊಡ್ಡ ಮಟ್ಟದಲ್ಲಿ ಫೈನ್. ತಪ್ಪು ಮಾಡಿದ್ರೆ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗತ್ತೆ. ಸುಖ ಸುಮ್ಮನೆ ಯಾಕೆ ಅಂತೇಳಿ ಕಂಡಕ್ಟರ್ಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಈಗ ಸಾರಿಗೆ ನಿಗಮಗಳು ಮುಂದಾಗಿವೆ. ಯಾವ ರೀತಿ ಶಿಕ್ಷೆ ಅನ್ನೋ ಕುರಿತು ಆದೇಶವನ್ನು ಈಗಾಗಲೇ ಹೊರಡಿಸಿರುವಂಥದ್ದು K S R T C. ಒಂದು ಉಚಿತ ಮಹಿಳಾ ಟಿಕೆಟ್ ಪ್ರಯಾಣದಲ್ಲಿ ನಿಯಮ ಇಪ್ಪತ್ತೆರಡರ ಅಡಿಯಲ್ಲಿ ಇವರಿಗೆ ಶಿಸ್ತು ಕ್ರಮ ಆಗತ್ತೆ. ಎರಡಕ್ಕಿಂತ ಹೆಚ್ಚಿನ ಉಚಿತ ಮಹಿಳಾ ಟಿಕೆಟ್ ಪ್ರಕರಣದಲ್ಲಿ ಸೋರಿಕೆ ಮೊತ್ತದ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡು ಕ್ರಮವನ್ನು ಕೈಗೊಳ್ಳಲಾಗತ್ತೆ. ಈ ರೀತಿಯ ರೂಲ್ಸ್ ಇರುತ್ತೆ. ಮಹಿಳಾ ಉಚಿತ ಟಿಕೆಟ್ ವಿತರಿಸದೆ ಇದ್ದ ಪಕ್ಷದಲ್ಲಿ ಒಂದು ಟಿಕೆಟ್ ನೀಡಿದ್ರೆ ಶಿಸ್ತು ಕ್ರಮ ಕೂಡ ಕೈಗೊಳ್ಳಲಾಗತ್ತೆ. ಎರಡಕ್ಕಿಂತ ಹೆಚ್ಚಿನ ಟಿಕೆಟ್ ನೀಡದೇ ಇರುವ ಪಕ್ಷದಲ್ಲಿ ನಿಯಮಾನುಸಾರ ಕ್ರಮ ಕೈಗೊಳ್ಳಲಾಗುತ್ತೆ. ಇಂತಹ ಪ್ರಕರಣದಲ್ಲಿ ಪ್ರಯಾಣಿಕರಿಂದ ದಂಡ ವಸೂಲಿ ಕೂಡ ಮಾಡದೆ ನ್ಯೂನತೆಗಳ ವಿವರಗಳೊಂದಿಗೆ ನಿರ್ವಾಹಕರಿಗೆ ಮೆಮೊ ನೀಡಿ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಈ ರೀತಿಯ ರೂಲ್ಸ್ ಹೇಳುತ್ತೆ. ಹಾಗಾಗಿ ಈತ ಅಂದರೆ ಕಂಡಕ್ಟರ್ಗಳು ಯಾಕೆ ಮನ ಬಂದಂತೆ ಟಿಕೆಟ್ ಹೆಚ್ಚುವರಿಯಾಗಿ ವಿತರಣೆ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಒಂದು ವೇಳೆ ಹೀಗೆ ಆಗಿದ್ದು ನಿಜ ಆಗಿದ್ದೇ ಆದಲ್ಲಿ, ಈ ರೀತಿಯಾಗಿ ಮನ ಬಂದಂತೆ ಟಿಕೆಟ್ ವಿತರಣೆ ಮಾಡಿದ್ದು ಅಥವಾ ಟಿಕೆಟ್ ಕೊಟ್ಟಿದ್ದು ಅದು ಪ್ರೂವ್ ಆಯಿತು ಅಂತಂದ್ರೆ ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು ಅದು ಹಾಗೆ ಆಗತ್ತೆ. ಅಂದ್ರೆ ದೊಡ್ಡ ಮಟ್ಟದಲ್ಲಿ ದಂಡ ಅಂತೂ ಫಿಕ್ಸ್ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.